ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಕನಸಲ್ಲಿ ಮಗು ಅಳುವುದು ಅಥವಾ ಮಗು ನಗುವುದನ್ನು ನೋಡುವುದು ಅಂದರೆ ಅದರ ಅರ್ಥ ಏನು ಅಂತ ತಿಳಿಯೋಣ. ಒಂದು ವೇಳೆ ನೀವು ನಿಮ್ಮ ಕನಸಲ್ಲಿ ಚಿಕ್ಕ ಮಗುವನ್ನು ನೋಡಿದರೆ ಅದಕ್ಕೂ ಕೂಡ ಒಂದು ರೀತಿಯ ಅರ್ಥಗಳು ಇರುತ್ತೆ. ನಿಮ್ಮ ಕನಸಲ್ಲಿ ನಿಮ್ಮ ನಿಜ ಜೀವನದೊಂದಿಗೆ ಯಾವುದೇ ಸಂಬಂಧವಿಲ್ಲದ ಸಣ್ಣ ಮಗುವನ್ನು ನೀವು ನೋಡಿದರೆ ನಿಮ್ಮ ಮನೆಗೆ ಒಳ್ಳೆಯ ಸುದ್ದಿ ಬರಬಹುದು ಅಂತ ಹೇಳ್ಬೋದು. ಈ ರೀತಿಯ ಕನಸು ನಿಮ್ಮ ಮನೆಯ ಸಮೃದ್ಧಿಯನ್ನು ಕೂಡ ಹೆಚ್ಚಿಸುತ್ತೆ. ಇನ್ನು ಶೀಘ್ರದಲ್ಲೇ ನಿಮ್ಮ ಎಲ್ಲ ಕೆಟ್ಟ ಕರ್ಮಫಲಗಳು ನಿವಾರಣೆಯಾಗುತ್ತೆ ಅಂತ ಕೂಡ ಹೇಳ್ಬೋದು. ನೀವು ಹಲವು ವರ್ಷಗಳಿಂದ ಕಾಯುತ್ತಿದ್ದ ನಿಮ್ಮ ಕೆಲವು ಕೆಲಸಗಳು ಪೂರ್ಣಗೊಳ್ಳುತ್ತೆ ಅಂತ ಕೂಡ ಹೇಳ್ಬೋದು. ಆದ್ದರಿಂದ ಅಂತಹ ಕನಸನ್ನು ಕಂಡಾಗ ನೀವು ಸಂತೋಷವಾಗಿರಬೇಕು. ಮೊದಲನೇದಾಗಿ ನಗುವ ಮಗುವ ಬಗ್ಗೆ ಕನಸು. ನಗುವ ಮಗುವ ಬಗ್ಗೆ ಕನಸು ಅಂದರೆ ಅದು ಸಕಾರಾತ್ಮಕ ಕನಸು ಅಂತಾನೆ ಹೇಳ್ಬೋದು. ನಿಮ್ಮ ಕನಸಲ್ಲಿ ನಗುವ ಮಗುವನ್ನು ನೋಡುವುದು ಅಂದರೆ ನೀವು ಶೀಘ್ರದಲ್ಲೇ ಕೆಲವು ಸಕಾರಾತ್ಮಕ ಸುದ್ದಿಗಳನ್ನು ಪಡೆಯುತ್ತೀರಾ ಅಂತ ಅರ್ಥ. ಕೆಲವು ಅನಿರೀಕ್ಷಿತ ಸುದ್ದಿಗಳು ಒಳ್ಳೆಯದನ್ನು ಹೊಸದನ್ನು ಮಾಡಲು ನಿಮ್ಮನ್ನು ಪ್ರೋತ್ಸಾಹಿಸುತ್ತೆ ಮತ್ತು ನಿಮ್ಮನ್ನು ಸಂತೋಷಪಡಿಸುತ್ತೆ ಅಂತಾನೆ ಹೇಳ್ಬೋದು. ಅಂತಹ ಕನಸು ಅಂದರೆ ನಿಮ್ಮ ಮನೆಗೆ ಸಂತೋಷವು ಬರಲಿದೆ ಮತ್ತು ಯಾವುದೇ ಬಾಕಿ ಉಳಿದಿರುವ ಕೆಲಸವನ್ನು ಶೀಘ್ರದಲ್ಲೇ ಪೂರ್ಣಗೊಳಿಸುತ್ತೀರಾ ಅಂತ ಅರ್ಥ. ನೀವು ಆರ್ಥಿಕ ಲಾಭ ಪಡೆಯುವ ಲಕ್ಷಣಗಳು ಕೂಡ ಇರುತ್ತೆ. ಇನ್ನು ನೀವು ಹೊಸ ವ್ಯವಹಾರ ಅಥವಾ ಉದ್ಯೋಗವನ್ನು ಪ್ರಾರಂಭಿಸಲು ಹೊರಟಿದ್ದರೆ ನೀವು ಖಂಡಿತವಾಗಿಯೂ ಅದರಲ್ಲಿ ಯಶಸ್ಸನ್ನು ಪಡೆಯುತ್ತೀರಾ ಅಂತ ಅರ್ಥ. ಎರಡನೇದಾಗಿ ಮಗು ಅಳುವ ಕನಸು ಅಂದರೆ ಅದರರ್ಥ ಏನು ಅಂತ ತಿಳಿಯೋಣ. ಸಾಮಾನ್ಯವಾಗಿ ನಿಮ್ಮ ಕನಸಲ್ಲಿ ಅಳುವ ಮಗುವನ್ನು ನೀವು ನೋಡಿದ್ದರೆ ನೀವು ನಿಮಗಾಗಿ ಯೋಜಿಸಿದ್ದನ್ನು ಪೂರ್ಣಗೊಳಿಸುವಲ್ಲಿ ನೀವು ವಿಫಲವಾಗಿದ್ದೀರಾ ಅಂತ ಅರ್ಥ. ಇದಲ್ಲದೆ ಇವು ಕೆಲವು ಕಾಯಿಲೆಗಳ ಲಕ್ಷಣಗಳು ಕೂಡ ಆಗಿರುತ್ತೆ. ಇನ್ನು ಕನಸಲ್ಲಿ ಮಗು ಓಡಾಡುತ್ತಿರುವುದನ್ನು ನೋಡಿದರೆ ಈ ಕನಸಿನ ಚಿಹ್ನೆಗಳು ನಿಮ್ಮ ಕೆಲವು ದೊಡ್ಡ ಕೆಲಸವನ್ನು ಸೂಚಿಸಬಹುದು. ಮತ್ತೊಂದೆಡೆ ನೀವು ಕನಸಲ್ಲಿ ನವಜಾತ ಶಿಶುವನ್ನು ನಿಮ್ಮ ಮಡಿಲಲ್ಲಿ ಹಿಡಿದಿದ್ರೆ ಶೀಘ್ರದಲ್ಲೇ ನೀವು ಆಪ್ತ ಸ್ನೇಹಿತರ ಮನೆಯಿಂದ ಮಗುವಿನ ಜನನದ ಒಳ್ಳೆಯ ಸುದ್ದಿಯನ್ನು ಪಡೆಯುತ್ತೀರಾ ಅಂತ ಹೇಳ್ಬೋದು. ಇನ್ನು ಮಗು ಜೋರಾಗಿ ಅತ್ತರೆ ನೀವು ಮುಂದಿನ ದಿನಗಳಲ್ಲಿ ಆರ್ಥಿಕ ಸಮಸ್ಯೆಗಳನ್ನು ಎದುರಿಸಲಿದ್ದೀರಿ ಅಂತ ಕೂಡ ಹೇಳ್ಬೋದು. ಇನ್ನು ಕನಸಲ್ಲಿ ಮಗು ಅಳುವುದು ಅಶುಭ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಅದಕ್ಕಾಗಿ ಕನಸಿನ ವಿಜ್ಞಾನದ ಪ್ರಕಾರ ಕನಸಲ್ಲಿ ಮಗು ಅಳುವುದು ಅಶುಭದ ಸಂಕೇತ ಅಂತ ಪರಿಗಣಿಸಲಾಗುತ್ತೆ.